ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಅಂದರೆ ನಾಗರಬಾವಿ ನಮ್ಮೂರ ತಿಂಡಿ ಹೋಟೆಲ್ ಇದೆಯಲ್ಲ, ಅದ್ರ ಪಕ್ಕದ ರೋಡು, ಅಂದರೆ ರೈಟ್ ಸೈಡಿಂದ ಹೋಗಬೇಕು ನೋಡಿ, ಅಲ್ಲೇ ಒಂದು ಅಂಗಡಿ ಸಿಗುತ್ತೆ, ವಾಹ್ ಸವಿರುಚಿ ಅಂತ. ತುಂಬಾ ಚೆನ್ನಾಗಿದೆ ಅಂಗಡಿ ಮಾತ್ರ. ನೋಡಿ, ಹೊಸಕೆ ಐಟಮ್ಸ್ ಅಂತೂ ಎಲ್ಲ ಥರನೂ ಸಿಗುತ್ತೆ, ಒಂದೇ ಅಂಗಡಿಲೇ ಸಿಗುತ್ತೆ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆರ್ಡ್ರ್ ಆದರೂ ಕೊಡ್ಬೋದು, ಇಲ್ಲ ರೆಡಿ ಇರುತ್ತೆ ಅದಾದರೂ ತೊಗೊಂಡು ಬರ್ಬೋದು. ಕೊಬ್ಬರಿಲಿ ಸುಮಾರು ಕೆತ್ತನೆ ಮಾಡಿರ್ತಕ್ಕಂಥದ್ದು ಹೆಸ್ರುಗಳಾಗಿರ್ಬೋದು, ಅದು ಕೂಡ ಸಿಗುತ್ತೆ. ನೋಡಿ ಗೊಂಬೆಗಳು ನೋಡಿ, ಚಾಕ್ಲೇಟ್ಸು ಫಿಕ್ಸ್ ಮಾಡಿರೋದು, ಮತ್ತು ಗೊಂಬೆಗಳಿಗೆ ಸ್ಯಾರಿ ವೇರ್ ಮಾಡಿರೋದು, ಪಿಕಾಕು, ಆಮೇಲೆ ಯಾವ ಮದುವೆಗಾಗಿರ್ಬೋದು, ಹಾಫ್ ಸ್ಯಾರಿಗಾಗಿರ್ಬೋದು, ಸೀಮಂತ ಕಾರ್ಯಕ್ರಮಕ್ಕಾಗಿರ್ಬೋದು, ಅಂದರೆ ಯಾವ್ಯಾವ ಫಂಕ್ಷನ್ಗೆ ಯಾವ್ಯಾವ ಟೈಪ್ ಬೇಕೋ ಆ ರೀತಿ ಗೊಂಬೆಗಳು ಸಿಗುತ್ತೆ. ನಾವು ಗೊಂಬೆಗಳು ಒಂದು ಕಡೆ, ಈ ಐಟಮ್ಸ್ ಒಂದು ಕಡೆ ತೊಗೊಳಕ್ಕಾಗಲ್ಲ. ಹಾಗಾಗಿ ಒಂದೇ ಕಡೆ ಒಂದೇ ಅಂಗಡಿಗೆ ಬಂದರೆ ಇದಿಷ್ಟು ಇಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. 250 ರೂಪಾಯಿಂದನೂ ಇದೆ ಸೆಟ್ಟು. ನೋಡಿ ಪ್ಲೇಟ್ಗಳ್ದು ಎಲ್ಲನೂ ತುಂಬಾ ಚೆನ್ನಾಗಿದೆ. 700 ಏನೋ ಇದೆ ಚಾಕ್ಲೇಟ್ದೆಲ್ಲ, ಗೊಂಬೆಗಳ್ದು ತುಂಬಾ ಚೆನ್ನಾಗಿದೆ. ನಮಗೇನಪ್ಪ ಅಂದರೆ ದುಡ್ಡು ಎಷ್ಟನ ಆಗಲಿ ನಮಗೆ ಅಲ್ಲಿ ಚೆನ್ನಾಗಿ ಕಾಣಬೇಕು ಅನ್ನೋದೊಂದು ಇರುತ್ತೆ ಎಲ್ಲರಿಗೂ ಕೂಡ, ಹಣ್ಣುಗಳು ಎಲ್ಲ ಜೋಡಿಸಿದಾಗ. ಹಾಗಾಗಿ ಈ ಗೊಂಬೆಗಳ್ನ ಇಟ್ಟಾಗ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ಇವತ್ತಿನ video. Thank you for watching.